O manase YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಹೊಸದಾಗಿ ನೋಡುವವರು ಪೂರ್ತಿ ವಿಡಿಯೋ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಅತಿ ಹೆಚ್ಚು ಜನ ಹೆಂಗಸರನ್ನು ಅಥವಾ ಹುಡುಗಿಯರನ್ನು ಯಾರೇ ಆಗಲಿ ನೋಡುವಾಗ ಮೊದಲು ನೋಡುವುದು ಅವರ ಎದೆಯನ್ನ. ಏಕೆಂದರೆ ಹೆಂಗಸರಲ್ಲಿ ಅತಿ ಆಕರ್ಷಣೀಯ ಭಾಗ, ಅತಿ ಹೆಚ್ಚು ನೋಡಿದರೂ ನೋಡುವ ಹಾಗೆ ಅನ್ನಿಸುವ ಭಾಗವೆಂದರೆ ಎದೆ. ಎಲ್ಲರೂ ಹೆಂಗಸರನ್ನು ನೋಡುವಾಗ ಮೊದಲು ನೋಡುವುದು ಅದನ್ನೇ. ಕೆಲವರು ಕದ್ದು ಕದ್ದು ಅದನ್ನೇ ಪದೇ ಪದೇ ನೋಡುತ್ತಿರುತ್ತಾರೆ. ಅದನ್ನು ನೋಡೋಕೆ ಎಲ್ಲರಿಗೂ ತುಂಬಾ ಇಷ್ಟ ಪಡುತ್ತಾರೆ. ಹೆಂಗಸರ ಜೊತೆ ಆಟ ಆಡುವಾಗ ಅದನ್ನು ಹಿಡಿದುಕೊಂಡು ಕುಡಿದಂತೆ ನಟಿಸುತ್ತಾರೆ. ಎದೆಯನ್ನು ಕುಡಿಯುವಾಗ ಆ ಸುಖವೇ ಬೇರೆ. ಪ್ರತಿಯೊಬ್ಬರು ಹೆಂಗಸರೊಂದಿಗೆ ಆಟ ಆಡುವಾಗ ಎದೆಯನ್ನು ಕುಡಿಯುತ್ತಾ ಸುಖವನ್ನು ಅನುಭವಿಸುತ್ತಾರೆ. ಎದೆಯನ್ನು ನೋಡಿದರೆ ಪ್ರತಿಯೊಬ್ಬರೂ ಇಷ್ಟಪಡುತ್ತಾರೆ. ಒಂದು ಸಾರಿಯಾದರೂ ಸಿಗಬೇಕೆಂದು ಬಯಸುತ್ತಾರೆ. ಅದು ಅತ್ಯಂತ ಆಕರ್ಷಣೀಯ ಭಾಗ. ಅದಕ್ಕಾಗಿ ಎಲ್ಲರೂ ಅದನ್ನು ನೋಡೋಕೆ ಇಷ್ಟಪಡುತ್ತಾರೆ. ಕೆಲವರು ಮುದ್ದಾಡೋಕೆ ಇಷ್ಟಪಡುತ್ತಾರೆ. ಹೆಂಗಸರ ಎದೆ ಎಷ್ಟೇ ಚಿಕ್ಕದೇ ಇರಲಿ, ಎಷ್ಟೇ ದೊಡ್ಡದೇ ಇರಲಿ, ಪ್ರತಿಯೊಬ್ಬ ಗಂಡಸರು ಒಬ್ಬೊಬ್ಬರಿಗೆ ಒಂದೊಂದು ಗಾತ್ರದ ಎದೆ ಇಷ್ಟಪಡುತ್ತಾರೆ. ಒಬ್ಬೊಬ್ಬರ ಮನಸ್ಸು ಒಂದೊಂದು ತರ. ಅತಿ ಹೆಚ್ಚಿನ ಜನ ಆಂಟಿಯರ ಎದೆಯನ್ನು ಇಷ್ಟಪಡುತ್ತಾರೆ. ಏಕೆಂದರೆ ತುಂಬಾ ದೊಡ್ಡದಾಗಿ ತುಂಬಾ ಆಕರ್ಷಣೀಯವಾಗಿ ಆಗಿರುತ್ತೆ. ಬೇಗ ಮೂಡಿಗೆ ಬರುತ್ತಾರೆ ನೋಡಿದರೆ. ನಿಜವಾಗಿ ಹೇಳುವುದಾದರೆ ಎದೆ ಚಿಕ್ಕದೇ ಇರಲಿ, ದೊಡ್ಡದೇ ಇರಲಿ, ಕೊಡುವ ಸುಖ ಕೊಟ್ಟೆ ಕೊಡುತ್ತಾರೆ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ವಿಷಯ ಜೊತೆಗೆ ಮತ್ತೆ ಸಿಗುತ್ತೇನೆ ಗೆಳೆಯರೇ.